ನಾನೇ ಇದಕ್ಕೆ ಕೊರಿಯೋಗ್ರಾಫರ್, ಅಂದ್ರೆ ಸಾಂಗ್ ಶೂಟ್ ಮಾಡಿದವನು. ಇದಕ್ಕೆ ಯಾರೋ ಡ್ಯಾನ್ಸ್ ಮಾಸ್ಟರ್ ಇಲ್ಲ. ದರ್ಶನ್ ಅವ್ರನ್ನ ನಾಲ್ಕು ಗಂಟೆಗೆ ಚಾಮುಂಡಿ ಬೆಟ್ಟದ ಮೇಲೆ ಕಟ್ಟೆ ಮೇಲೆ ಕೂರಿಸಿ ಹಗಲೋಡತ್ತೆ ರಾತ್ರಿ ಬಂತಂತ ಅಂಜಿ ಇಷ್ಟೇ ಆಡ್ಸಿದ್ದು.
ಹಾ ಹಾ
ಅವ್ರು ಅಲ್ಲೇ ಕೂತಿದ್ದಾರೆ, ಕ್ಯಾಮ್ರಾನು ಅಲ್ಲೇ ಇದೆ. ರಾತ್ರಿ ಆರು ಮುಕ್ಕಾಲು ಏಳು ಗಂಟೆ ಆಗೋ ತನಕ ಶಾರ್ಟ್ ವೆಯ್ಟಿಂಗ್. ಹಗಲೋಡತ್ತೆ ರಾತ್ರಿ ಅಂದ ತಕ್ಷಣ ರಾತ್ರಿ ಆಗ್ಬಿಡ್ಬೇಕು.
ಹಗಲೋಡತ್ತೆ ರಾತ್ರಿ ಬಂತಂತಂಜಿ ರಾತ್ರಿ
ಈ ಗ್ರಾಫಿಕಲ್ಲೆಲ್ಲ ಮಾಡಿಲ್ಲ ನಾವು. ಅಷ್ಟು ಸೂಕ್ಷ್ಮತೆ ಅಂದ್ರೆ ಹಂಗೆ ಆಗ್ಬೇಕು ಅನ್ನೋದು ಇರ್ಬೇಕು.
ಆ ವಿಜುವಲೈಸೇಷನ್.
ಇಲ್ಲ, ಅವ್ರು ಎಷ್ಟು ಚೆನ್ನಾಗಿ ಬರೀತಾರೆ ಅಂದ್ರೆ ಡಿ ಪಿ ರಾಜರತ್ನಂ ಅವರು. ಈ ರಾಜರತ್ನಂ ಅವರು ಒಂದೇ ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ. ರಾಜರ ಮನೆಯಲ್ಲಿ ಈ ಹೂವಕ್ಕೆ ತೋಟ ಐತಲ್ಲ, ಅಲ್ಲಿ ಹೂವು ತೆಗೆಯೋ ಕೆಲಸ ಸರ್. ಮಲ್ಲಿಗೆ ಹೂವುಗಳೆಲ್ಲ ಕಿತ್ಕೊಂಡ್ಬಂದು ರಾಶಿ ಮಾಡಿ ಅದನ್ನು ತಗೊಂಬಂದು ರಾಜನ್ ಕೊಟ್ಟರೆ ರಾಜ ಬೇಷ್ ಅಂತೇಳಿ ಆ ಮಲ್ಲಿಗೆನೆ ರಾಜ ರಾಣಿಗೋ ಇಲ್ಲ ದೇವ್ರಿಗೋ ಯೂಸ್ ಮಾಡ್ತಿದ್ದ. ಒಂದ್ಸಲಿ ಹೂವು ಕಿತ್ಕೊಂತ ಇದ್ರಂತೆ, ಕೀಳ್ತಾ ಇದ್ರೆ ಕೀಳ್ತಾ ಇದ್ರೆ ಒಂದ್ ಸ್ವಲ್ಪ ನನ್ನ ಹೆಂಡತಿ ತಗೊಂಡ್ರೆ ಹೆಂಗಿರುತ್ತೆ ಇದನ್ನ, ಏ ಪ್ಲೀಸ್ ಇರೋ ರಾಜನ್ ಕೇಳೋಣ, ಹಂಗೆ ಕಳ್ತನ ಮಾಡೋಕ್ಕಾಗಲ್ವಲ್ಲ ಅಂತೇಳಿ ಬುಟ್ಟಿ ತೊಗೊಂಡೋಗಿ ರಾಜನ್ಗೆ, ರಾಜ ಒಂದೇ ಒಂದು ಸಣ್ಣ ಏನು ಒಂದು ಬಗಸೆ ಹೂವು ಕೊಡಿ ನಾನು ಹೆಂಡ್ತಿಗೆ ತೊಗೊಂಡೋಗು ಪ್ಲೀಸ್. ಏ ಅದಕ್ಕೆ ನಾನು ತೊಗೊಂಡೋಗು. ಆ ಹೂವು ತಗೊಂಡು ಅಲ್ಲಿ ಎರಡು ಕೈಲಿ ಹಿಂಗೆ ಹಿಡ್ಕೊಂಡು ಓಡ್ತಾರೆ ಹೆಂಡ್ತಿಗೆ ಕೊಡೋದಕ್ಕೆ. ಜೋರು ಮಳೆ, ಅಲ್ಲೆಲ್ಲ ಒಂದು ಹೊಂಡ, ಹೊಂಡದಲ್ಲಿ ಆ ನೀರಲ್ಲಿ ಕಾಲಿಟ್ಬಿಟ್ಟು ಬಿದ್ದೋಗ್ತಾರೆ. ಅಲ್ಲಿ ಬಿದ್ದರೆ ಹೂವು ಎಲ್ಲ ನೀರಲ್ಲಿ ಬಿದ್ದೋಗುತ್ತೆ, ಕೊಚ್ಚಿ ನೀರಲ್ಲಿ. ಆದ್ರೂ ಬಿಡಲ್ಲ ಅವರು. ಮಳೆ ಬರ್ತಾ ಇದೆ, ಆ ಹೂವನ್ನೆಲ್ಲ ಪಾಪ ಒಂದೊಂದೇ ಬಿಡಿಸಿ ಎಲ್ಲನೂ ತಿರ್ಗಾ ಮಾಡಿ ಕೈಲಿ ತಗೊಂಡು ಓಡ್ತಾರೆ ಮನೆ ಮುಂದೆ. ಮಳೆ ನಿಂತಿದೆ, ಮನೆ ನೋಡ್ತಾರೆ, ಮನೆಯಿಂದ ದೊಡ್ಡ ಕಾಮನ ಬಿಲ್ಲು ಬಂದಿದೆ. ಬಹಳ ಖುಷಿಯಾಗುತ್ತೆ ಅವ್ರಿಗೆ. ನಾನು ಹೆಂಡತಿ ಎಷ್ಟು ಸಂತೋಷ ಪಡ್ಬೋದು ಈ ಒಂದು ವಾತಾವರಣದಲ್ಲಿ ಅಂತೇಳಿ. ಈ ಬ್ಯಾಂಬೂಲ್ ಹಾಕಿರೋ ಗೇಟ್ ಅಲ್ವಾ, ಗೇಟ್ನ ಓಪನ್ ಮಾಡಿ ಒಳಗೆ ಓಡೋಗಿ ನಂಜಿ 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 ಅಂತ ಬಾಗಿಲು ಬಡಿತಾರೆ, ಹೊಡಿತಾರೆ. ಅವಳು ಬರ್ತಾನೆ ಇಲ್ಲ. ಅವಳು ಯಾಕೆ ಇವಳು ಬರ್ತಾ ಇಲ್ಲ ಅಂತೇಳಿ ಹಂಗೆ ನೋಡ್ತಾರೆ, ಮನೆ ಬೀಗ ಹಾಕಿದೆ, ಬೀಗ ತುಕ್ಕಿಡ್ದಿದೆ.
ಅಯ್ಯೋ
ಅವಳು ಸತ್ತು ಯಾವುದೋ ಕಾಲ ಆಗಿದೆ. ಅಲ್ಲಿ ಅವರು ಕಣ್ಣಲ್ಲಿ ನೀರು ಹಾಕೊಂಡು ಆ ಮಲ್ಲಿಗೆನೆಲ್ಲ ತೊಗೊಂಡೋಗಿ ಹಿತ್ತಲ ಕಡೆ ಅವಳ ನೆನಪಲ್ಲಿ ಅವಳ ಸಮಾಧಿ ಹಿತ್ತಲಲ್ಲಿದೆ, ಅಲ್ಲಿ ಹಾಕ್ತಾರೆ. ತಗೊಂಡು ಯಾರಾದರೂ ಈ ರೇಂಜಿಗೆ ಒಂದು ಹೆಂಡ್ತಿನ ಪ್ರೀತಿಸೋದು, ಆಮೇಲೆ ಆ ನೆನಪುಗಳಲ್ಲೇ ಅವ್ರ ಜೀವನ ಮಾಡ್ತಾ ಇದ್ದಾರೆ.
ಬಾ
ಮತ್ತೆ ಬರ್ತಾಳೆ ಅನ್ನೋದು. ಅದಕ್ಕೆ ಅವ್ರು ಹೇಳಿದ ಹಗಲೋಳತ್ತೆ ರಾತ್ರಿ ಬಂತಂತ ಅಂಜಬೇಡ, ರಾತ್ರಿ ಮುಗಿದ್ಮೇಲೆ ಹಗಲಿ ಬಂದೇ ಬರ್ತೆ, ನಿನ್ನ ಬಂದೇ ಬರ್ತೀಯ, ಅದೇ ನನ್ನ ಗಂಜಿ ಅಂತಾರೆ ಅವರು.
ಆಹಾ ಹಾ.
ಇಲ್ಲಿ ತನಕನೂ ಎಲ್ಲರೂ ಕೆಲವರು ಮತ್ತೆ ಹುಟ್ಟು ಬರ್ತಾರೆ ಅನ್ನೋ ಆಸೆಲೇ ಇರ್ತಾರೆ. ನಮ್ಮ ರಾಜನ ಅದೇ ಥರ ಬರಬೇಕು ಅನ್ನೋದು ನಮ್ಮ ಆಸೆ, ಅದು ಆಗಲ್ಲ. ಒಂದ್ಸಲಿ ಲೈಟ್ ಆಫ್ ಮಾಡಿದ್ಮೇಲೆ ಅದೆಲ್ಲ ಅರ್ಥ ಆದಮೇಲೆ ಚಾನ್ಸೇ ಇಲ್ಲ. Thank you.